ಮುಂದಿನ ರಾಶಿ ಕನ್ಯಾ ರಾಶಿ. ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಬುಧ ಈ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ rahu 6 2025ರಲ್ಲಿ ರಾಹುಕೇತುಗಳ ಒಂದು ಸಂಚಾರದ ಫಲಾಫಲ ನೋಡೋಕ್ಕೋದಾಗ rahu 6ರಲ್ಲಿ ಭಾಳಷ್ಟು ಶುಭ, ಗುರುಬಲ ಹೋಗ್ತಾ ಇದೆ. ಆದರೆ rahu 6 ಅಂದರೆ ಶುಭ ಫಲಗಳು ಕೊಡುತ್ತೆ. ಹಾಗೆ kethu 12ರಲ್ಲಿ ವ್ಯಯಸ್ಥಾನದಲ್ಲಿ, ಹಾಗೆ ನಾವು ಇವತ್ತಿನ ದಿವಸ ಋಣಸ್ಥಾನ, ರೋಗ ಸ್ಥಾನದಲ್ಲಿ ಇವತ್ತಿನ ದಿವಸ rahu ಋಣ ಹಾಗೆಯೇ ವ್ಯಯಸ್ಥಾನದಲ್ಲಿ kethu ಸಂಚಾರ ಮಾಡ್ತಾರೆ. ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ, ಚಿತ್ತಾ ನಕ್ಷತ್ರದವರು ಈ ಒಂದು ರಾಶಿಗೆ ಒಳಪಡ್ತಾರೆ. ಇಲ್ಲಿ rahu ಬುಧನ ಸ್ನೇಹಿತ ಕೂಡ ಹೌದು. rahu ಬುಧನ ಸ್ನೇಹಿತ, ಅದ್ರ ಜೊತೆಗೆ 6ನೇ ಮನೆ ಭಾಳಷ್ಟು ಶುಭ ಆಗುತ್ತೆ. ವಾಹನ ಯೋಗ, ಭೂಮಿ ಯೋಗ, ಮನೆ ಕಟ್ಕೊಳ್ಳೋ ಯೋಗ, ಹಾಗೆ ಕೆಲಸ ಕಾರ್ಯಗಳ ಜಯ ಆಗ್ತಕ್ಕಂಥದ್ದು. ಅದ್ರ ಜೊತೆಗೆ ಹಳೆಯ ಕಾಯಿಲೆ ಏನಾದರೂ ಕಾಯಿಲೆಗಳಿಂದ ನೀವು ಬಳಲ್ತಾ ಇದ್ದರೆ ಅದರಿಂದ ಮುಕ್ತರಾಗ್ತೀರಾ, ಅದಕ್ಕೊಂದು ದಾರಿ ಸಿಗತ್ತೆ, ಒಂದು ಸರ್ಜರಿ ಸಕ್ಸಸ್ ಆಗತ್ತೆ, ಪ್ರಯಾಣ ಯೋಗ ಇರ್ತಕ್ಕಂಥದ್ದು. ಹಾಗೆ ಬಂಧುಗಳು, ಶತ್ರುಗಳು ಮಿತ್ರರಾಗ್ತಕ್ಕಂಥ ಯೋಗ, ಕೋಪತಾಪಗಳಿಂದ ಮುಕ್ತರಾಗ್ತಕ್ಕಂಥ ಯೋಗ. ಯಾವಾಗಲೂ ಇನ್ನೇನು ಅವನು ನಾನು ಕಡ್ದಾಕ್ತೀನಿ ಅಂತ ಅಂತ ಇರ್ತೀವಿ, ಇನ್ನು ಸ್ವಲ್ಪ ಹೊತ್ತು ಹೋಗಿದ ತಕ್ಷಣ ಅವ್ನು ಹೋಗಿ ತಪ್ಕೊಂಡ್ಬಿಡ್ತೀವಿ. ಇದೇನಾಗುತ್ತೆ, rahu ಅಲ್ಲಿ ಕಡ್ದಾಕ್ತಾನೆ ಅಂದ, ಇನ್ನು ಸ್ವಲ್ಪ ಹೊತ್ತಿಗೆ ಆ rahu ಪಕ್ಕಕ್ಕೆ ಹೋದ. ಹಾಗಾಗಿ ಇವತ್ತಿನ ದಿವಸ ಒಂದು ಸ್ವಲ್ಪ ನ್ಯಾಯ ನೀತಿ ಧರ್ಮದಿಂದ ನಡ್ಕೊಳ್ತೀರಾ, ಹಳೆಯ ಕಾಯಿಲೆಯಿಂದ ಮುಕ್ತರಾಗ್ತೀರಾ, ಮಕ್ಕಳಿಂದ ಶುಭ ಆಗುತ್ತೆ, ವಿವಾಹ ವಿಷಯಗಳಲ್ಲಿ ಒಳ್ಳೆಯದಾಗುತ್ತೆ, ಭೂಮಿ ತಗೊಳ್ತಕ್ಕಂಥ ಯೋಗ, ಅತಿಥಿಗಳ ಸತ್ಕಾರ ಮಾಡ್ಕೊಳ್ತಕ್ಕಂಥದ್ದು, ಯಾತ್ರೆಗಳು ಹೋಗ್ತಕ್ಕಂಥದ್ದು, ಹೊಸ ಲೇವಾದೇವಿಗಳು ಮಾಡ್ತಕ್ಕಂಥದ್ದು, ಹೊಸ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಪ್ರೇಮ ವ್ಯವಹಾರಗಳಿಗೆ ಮನ್ನಣೆ ಸಿಗ್ತಕ್ಕಂಥದ್ದು, ರೈತಾಪಿ ವರ್ಗದವರಿಗೆ ಬಹಳಷ್ಟು ಶುಭ ಆಗ್ತಕ್ಕಂಥದ್ದು, ವಿದ್ಯಾರ್ಥಿಗಳು ಒಳ್ಳೆಯದಾಗುತ್ತೆ, ಉದ್ಯಮದಾರರಿಗೆ ಸಾಕಷ್ಟು ಶುಭ ಆಗುತ್ತೆ. ಇನ್ನು 12ನೇ ಮನೆಯಲ್ಲಿ ನಿಮಗೆ 12ನೇ ಮನೆಯಲ್ಲಿ ಇವತ್ತಿನ ದಿವಸ ನಷ್ಟ ಸ್ಥಾನದಲ್ಲಿ kethu ಸಂಚಾರ ಮಾಡ್ತಾ ಇದ್ದಾನೆ, ದುಸ್ಥಾನದಲ್ಲಿ kethu ಸಂಚಾರ ಮಾಡ್ತಾನೆ. ಪ್ರಯಾಣದಿಂದ ಸಾಕಷ್ಟು ಸಂಕಟಗಳನ್ನು ಎದುರಿಸಬೇಕಾಗಿರುತ್ತೆ. ಆದರೆ ಸ್ವಲ್ಪ ತ್ಯಾಗ ಭಾವನೆ ಬರುತ್ತೆ, ಆಧ್ಯಾತ್ಮಿಕ ಒಲವು ಬರುತ್ತೆ. ಹಾಗೆ ಮನೆ ದೇವರು ಇರ್ಬೋದು, ಕುಲದೇವರ ಅನುಗ್ರಹ ಭಾಳ ಚೆನ್ನಾಗಿರ್ತಕ್ಕಂಥದ್ದು ಕೂಡ ಆಗಿರುತ್ತೆ. ವಿದೇಶ ಪ್ರಯಾಣಕ್ಕೆ ಹೋಗ್ತೀರಾ, ಸ್ವಲ್ಪ ನಷ್ಟಗಳು ಕೂಡ ಉಂಟಾಗ್ತಕ್ಕಂಥದ್ದು. ರಾಜಕೀಯ ಸ್ಥಾನಗಳನ್ನು ಬಿಡಬೇಕಾಗತ್ತೆ, ಕೆಲವರಿಗೆ ರಾಜಕೀಯ ಸ್ಥಾನ ಬಿಡಬೇಕಾಗತ್ತೆ. ಆದರೆ ಗಂಡ ಹೆಂಡತಿಯಲ್ಲಿ ಭಾಳಷ್ಟು ಅನ್ಯೋನ್ಯತೆ ಕೂಡ ಇರ್ತಕ್ಕಂಥದ್ದು ಆಗಿರುತ್ತೆ. ಮಕ್ಕಳಿಂದ ಶುಭ ಆಗುತ್ತೆ. ಪೂರ್ವಿಕರ ಆಸ್ತಿ ವಿಚಾರದಲ್ಲಿ ಒಳ್ಳೆಯದಾಗ್ತಕ್ಕಂಥ ಯೋಗ ಸಹ ಕನ್ಯಾ ರಾಶಿಯವರಿಗಿರುತ್ತೆ. ಕನ್ಯಾ ರಾಶಿಯವರಿಗೆ ಈ ಒಂದು rahu ಅನುಗ್ರಹ ಇದೆ. ಕೇತುವಿನ ಟೆನ್ಷನ್ನು ಕೂಡ ಇರ್ತಕ್ಕಂಥದ್ದಾಗಿರೋದ್ರಿಂದ ಸಾಧ್ಯವಾದಷ್ಟು ಅಂಗ ಪ್ರದಕ್ಷಿಣೆ ಅಂದರೆ ನಾವಿರೋ ಕಡೆನೇ ಮೂರು ಮೂರು ಸುತ್ತ ಹಾಕಿ ಒಂದು ದೇವಸ್ಥಾನಕ್ಕೆ ಅಂಗ ಪ್ರದಕ್ಷಿಣೆ, ಅಥವಾ ನಾವೇನು ಮಾಡ್ತೀವಿ, ಒಂದು ವಸ್ತ್ರವನ್ನು ಆ ಒಂದು ದೇವಸ್ಥಾನದಲ್ಲಿರ್ತಕ್ಕಂಥ ಒಂದು ವಸ್ತ್ರ ಸಂಹಿತೆ ಅದನ್ನು ಅಳವಡಿಸಿ ನಾವು ಅಂಗ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು. ಅದು ಕೂಡ ಗಣೇಶ ದೇವರಿಗೆ, ಗಣಪತಿ ದೇವಸ್ಥಾನಕ್ಕೆ, ಪೂರ್ವಾಭಿಮುಖವಾಗಿರ್ತಕ್ಕಂಥ ಗಣಪತಿ ದೇವಸ್ಥಾನಕ್ಕೆ ನೀವು ಅಂಗ ಪ್ರದಕ್ಷಿಣೆಯ ಮೂಲಕ 3 ಸೋಮವಾರ ದೇವಸ್ಥಾನದ ಸಂಧ್ಯಾಕಾಲದಲ್ಲಿ ಗೋಧೋಳಿ ಮುಹೂರ್ತದಲ್ಲಿ ಅಂಗ ಪ್ರದಕ್ಷಿಣೆಯ ಮೂಲಕ ಪ್ರದಕ್ಷಿಣೆ ಮಾಡ್ಕೊಳ್ಳೋದ್ರಿಂದ ಸಾಕಷ್ಟು ಶುಭ ಆಗುತ್ತೆ. ಸಾಧ್ಯವಾದಷ್ಟು ದೀಪದಾನ ಮಾಡಿ, ದೀಪದಾನವನ್ನು ಮಾಡೋದ್ರಿಂದ ಸಾಕಷ್ಟು ಒಳ್ಳೆಯದಾಗತ್ತೆ. ಹಾಗೆ ಸಂಕಷ್ಟ ಚತುರ್ಥಿ ಬಂದಾಗ ಒಂಚೂರು ಮೊಸರನ್ನವನ್ನು ಆ ದೇವಸ್ಥಾನಗಳಲ್ಲಿ ಕೊಟ್ಟು ಬಂದಿದ್ದೆ ಆದರೆ ಸಾಕಷ್ಟು ಶುಭ ಫಲಗಳು ಕೂಡ ಸಿಗ್ತಕ್ಕಂಥ ಯೋಗ. ನಷ್ಟ ಸ್ಥಾನದಲ್ಲಿರ್ತಕ್ಕಂಥ ಗಣಪತಿ ಅಂದರೆ ಇವತ್ತು ಕೇತುವಿನ ಕಾರಕತ್ವ ಇರ್ತಕ್ಕಂಥ ಒಂದು ಕೇತುಗೆ ಯಾರು ಕಾರಕತ್ವ ದೇವರು? ಗಣಪತಿ. ಹಾಗಾಗಿ ಸಾಧ್ಯವಾದಷ್ಟು ತಾವು ಎಲ್ಲಾದರೂ ಒಂದು ಈ ಸಂಕಷ್ಟಿ ನಡೆಯುವಾಗ ಮೊಸರನ್ನವನ್ನು ಕೊಡೋದ್ರಿಂದ ಸಾಕಷ್ಟು ಶುಭ ಆಗ್ತಕ್ಕಂಥ ಯೋಗ ಕೂಡ ಇರುತ್ತೆ. ಓಂ ಗಣಪತಯೇ ನಮಃ, ಹಾಗೆ ಶುಕ್ಲಾಂಬರಧರಂ ಅದನ್ನಾದರೂ ಹೇಳ್ಕೊಬೋದು. ಏನೋ ಒಂದು ಗಣಪತಿಯ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಸ್ಮರೇ ನಿತ್ಯಂ ಆಯುಷ್ ಕಾಮಾರ್ಥ ಸಿದ್ಧಯೇ ಈ ಮಂತ್ರವನ್ನು ಅಥವಾ ಓಂ ಗಣೇಶಾಯ ನಮಃ ಈ ಮಂತ್ರ ಹೇಳ್ಕೊಳ್ಳೋದ್ರಿಂದ ಸಾಕಷ್ಟು ಶುಭ ಆಗುತ್ತೆ, ತುಂಬಾ ಒಳ್ಳೆಯದಾಗತ್ತೆ.